ನಂದಂತೂ ವಿರೋಧ ಇದೆ. ಯಾವ ಭಾರತದ ವಿರುದ್ಧ ಪಾಕಿಸ್ತಾನ ನಿರಂತರವಾಗಿ ಭಯೋತ್ಪಾದನೆ ಮಾಡೋ ಕಾಲದಲ್ಲಿ ಅವ್ರು ಎಲ್ಲಿವರೆಗೂ ಭಯೋತ್ಪಾದನೆ ನಿಲ್ಲಿಸೋದಿಲ್ಲ, ಎಲ್ಲಿವರೆಗೆ ಆಕ್ಯುಪೈಡ್ ಕಾಶ್ಮೀರ ನಮ್ಗೆ ಬಿಟ್ಟು ಕೊಡೋದಿಲ್ಲ, ಅವ್ರ ಜೋಡೆ ಯಾವ ಆಟನೂ ಆಡಬಾರ್ದು, ಯಾವುದು ಓನ್ಲಿ ಗುಂಡಿಗೆ ಗುಂಡು ಕೊಡೋದು ಅಷ್ಟೇ ಮಾಡಬೇಕು ಬಿಟ್ಟು ಈ ರೀತಿಯ ಏನೋ ಯಾರ್ದೋ ಪ್ರೆಷರ್ಗೆ, ಜಗತ್ತಿನ ಯಾವುದೋ ಒಂದು ಪ್ರೆಷರ್ಗೆ ನೀವು ಕ್ರಿಕೆಟ್ ಆಡೋದು, ಫುಟ್ಬಾಲ್ ಆಡೋದು ಇವೆಲ್ಲ ಮಾಡಬಾರ್ದಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಈಗ BSY follower ಗ್ರೂಪಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಯತ್ನಾಳ್ ಅವರು ಹಿಂದೂ ಹಬ್ಬ ಹರಿದಿನಗಳನ್ನು ನೋಡಿಕೊಂಡು ಜನ ಸೇರೋದು ನೋಡ್ಕೊಂಡು ಭಾಷಣ ಮಾಡ್ತಾರೆ, ಇವರಿಂದ ಜನ ಬೆಂಬಲಿಲ್ಲ, ಸುಮ್ಮನೆ ಹಿಂದುತ್ವ ಮಾತಾಡ್ತಾರೆ ಅಂತೇಳಿ ಪೋಸ್ಟ್ ಮಾಡ್ತಾ ಇದ್ದಾರೆ.
ಇಲ್ಲ ಪಾಪ, ನನಗೇನೂ ಇಲ್ಲ ಅಲ್ರಿ. ನನಗೆ ನಮ್ಮ ಪೂಜ್ಯ ತಂದೆಯವ್ರದ್ದೇನು ಮಾಜಿ ಮುಖ್ಯಮಂತ್ರಿ ಇದು ಇಲ್ಲ, ಇಡೀ ಲಿಂಗಾಯತರ ನನ್ನ ಬೆಂಬಲ ಇಲ್ಲ, ಎಲ್ಲ ಅವ್ರಿಗೆ ಮಾರಿಬಿಟ್ಟಾರೆ. ಲಿಂಗಾಯತರು ಮಾರ್ಯಾರ, ಪೂಜ್ಯ ತಂದೆಯವ್ರು ಅಂದ್ರೆ ಎಲ್ಲರೂ ಪಾದ ಪೂಜೆ ಮಾಡ್ಲಕತ್ತಾರ, ಅದಕ್ಕೆ ಹಿಂಗೆ ಆಗ್ಲಕತ್ತೈತಿ.
ಮೊನ್ನೆ Amith shah ಅವ್ರು ಭೇಟಿಯಾದಾಗ ಆರ್ ಅಶೋಕ್ ಅವರಿಗೆ ಮತ್ತು ವಿಜಯೇಂದ್ರ ಅವರು ತರಾಟೆಗೆ ತೆಗೆದುಕೊಂಡ್ರಂತೆ. ನಿಮ್ಮ ಮಾತು ಕೇಳಿ ಯತ್ನಾಳ್ ಅವ್ರನ್ನ ಹೊರಗೆ ಹಾಕಿದೀವಿ, ನೀವು ಬರೀ ಒಂದು ಬೈಟಿಗೆ ಸೀಮಿತ ಆಗಿದ್ರಿ ಟಿವಿಯಾಗ ಬರೋಕೆ, ಆದ್ರೆ ನೀವೇನು ಕೆಲಸ ಮಾಡ್ತಾ ಇಲ್ಲ, ಜನ ಬೆಂಬಲ ಯತ್ನಾಳ್ ಅವ್ರಿಗೆ ಕಾಣಿಸ್ತಾ ಇದೆ ಅಂತೇನೋ ಮಾತುಕತೆ ಆಗಿದೆ ಅನ್ನೋ ಮಾಹಿತಿ ಇದೆ. ಏನ್ ಹೇಳ್ತೀರಿ?
ಭಾಳ ಸಂತೋಷ, ನೀವು ಮಾಧ್ಯಮದವರೇ ನನಗೆ ಹೇಳಕತ್ತೀರಂದ್ರೆ ಸಂತೋಷ. ಇದನ್ನು ನಾ ಹೇಳಿದ್ದೆ ಅಂದ್ರೆ ಇದು ಫೇಕು ಬೋಗಸ್ಸು ಎಲ್ಲ ತನ್ನನ್ನು ತಾನೇ ವರ್ಣ ಮಾಡ್ಕೋತಾನ. ಇವಂದು ಏನೋ Amith shah ಕ್ಯಾರಿ ಅಂದಿಲ್ಲ, Amith shah ಅವ್ರ ಮನೆಗೆ ಹೋದಾಗ ಯತ್ನಾಳ ಗೆಟೌಟ್ ಅಂದ್ರು ಅಂತೇಳಿ ಹೇಳ್ತಿದ್ರು. ಈಗ ನನಗೆ Amith shah ಅವರೇ ಒಬ್ಬರು ಕೇಂದ್ರ ಮಂತ್ರಿ ಮುಂದೆ ಹೇಳ್ಯಾರ, ನನಗೂ ಮಾಹಿತಿ ಬಂದದ. ಹಮ್ ಬಹುತ್ ಬಡಾ ಗಲತಿ ಕಿಯಾ ಕರ್ನಾಟಕ ಮೇ, ये इनका विजयेंद्र का बात सुन के यत्नाल को हम पार्टी से बाहर करने का ये बहुत हमारा बहुत कर्नाटक के बारे में बहुत गलती हो गया. ಇದನ್ನು ಅವರೇ ಉಚ್ಚಾರ ಮಾಡ್ಯಾರ, ಜನರಿಗೆ ಗುರ್ತಾಗ್ಲಕತ್ತದೆ. ಇವತ್ತು ಮದ್ದೂರಿನಲ್ಲಿ ನಮ್ಮದೇನು ಲಿಂಗಾಯತರು ಇಲ್ಲ, BJP ಇಲ್ಲ, ಹಿಂದುತ್ವ ಇಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ನಾವು ಮದ್ದೂರ್ಗೆ ಹೋದ್ಮ್ಯಾಗ ಅನ್ನಿಸ್ತು, ಯಾರಿಗೇನು ರೊಕ್ಕ ಕೊಟ್ಟಿಲ್ಲ, ಪೆಟ್ರೋಲ್ ಹಾಕ್ಸಿಲ್ಲ, ಡಾಬಾದಾಗ ಊಟ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ. 15ರಿಂದ 20 ಸಾವಿರ ಯುವಕರು ಕೊಡ್ತಾರಂದ್ರೆ ಇಡೀ ರಾಜಕೀಯ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಒಂದು ರೀತಿ ಪುನರ್ ಚರ್ಚೆಯನ್ನು ಚಿಂತನೆ ಮಾಡ್ಲಕತ್ತೆ. ಹೆಂಗಂದ್ರೆ ಮೊದಲು ಏನಾಗ್ತಿತ್ತು, ಬರೇ ಒಕ್ಕಲಿಗ ಮುಖ್ಯಮಂತ್ರಿ ಆಗ್ಬೇಕು, ಒಕ್ಕಲಿಗ ಅನ್ಯಾಯ ಆಯಿತು, ಬರೀ ಇದ್ರ ಮ್ಯಾಗೇ ಎಲೆಕ್ಷನ್ ಆಗ್ತಿತ್ತು ಕಾವೇರಿ ಮೇಲೆ. ಈಗ ಅಲ್ಲಿ ಯುವಕರಿಗೆ ಏನು ಬಂದ್ಬಿಟ್ಟದಂದ್ರೆ, ನಾವು ಹಿಂದೂಗಳು ಎಲ್ಲರೂ ಒಂದಾಗದೇ ಇದ್ದರೆ ಭಾರತದಲ್ಲಿ ನಾವು ಬರೀ ಅಲ್ಲಿ 4% ಅದಾವ್ರು ಮುಸ್ಲಿಮರು, ಈ ರೀತಿ ಮಾಡ್ತಾರೆ. ನಾಳೆ ಅವರು 20-50% ಅದು ಆದರೆ ನಮ್ಮ ಜೀವನನೇ ಮಾಡೋದಾಗೋದಿಲ್ಲ ಅಂತದ್ದು ಇಡೀ ರಾಜ್ಯದ ಎಲ್ಲ ಹಿಂದೂಗಳಿಗೆ ಒಂದು ಕಲ್ಪನೆ ಬಂದಿದ್ರಿಂದ ಮದ್ದೂರಿನವ್ರು ಮೊದಲೇ ಜಾಗೃತ ಮತದಾರ. ಮಂಡ್ಯದವ್ರು ಯಾವಾಗ ಹೆಂಗೆ ನಿರ್ಣಯ ತಗೋತಾರೆ ಗೊತ್ತಾಗೋದಿಲ್ಲ. ಅಂಬರೀಷ್ ಅವ್ರು ಇದ್ದಾಗ ಅವ್ರ ಮನೆಯವ್ರು ನಿಂತಿದ್ರಲ್ಲ ಸುಮಲತಾ, ಇಂಡಿಪೆಂಡೆಂಟ್ MP hours ಕಳಿಸಿದವರು. ಅದಕ್ಕೆ Madduru ಕರ್ನಾಟಕದ ರಾಜಕೀಯ ಒಂದು ಏನು ಚರ್ಚೆ ಅದ ಚಿಂತನೆಯನ್ನೇ ಬುಡಮೇಲೆ ಮಾಡಿಬಿಟ್ಟಿದೆ. ಅಲ್ಲಿ ಅವರೇ ಬರ್ತಾರೆ, BJPಯಲ್ಲಿ ಅಸ್ತಿತ್ವ ಇಲ್ಲ. BJP Hindutva ಇಡೀ ರಾಜ್ಯದಲ್ಲಿ ಜನರು ಬೇಕಾಗೈತೆ. ಆದರೆ ನಮ್ಮಲ್ಲಿರೋ BJP ನಾಯಕರು ಈ ಸಿದ್ದರಾಮಯ್ಯ ಮತ್ತು DK Shivakumar ಜೋಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪಾರ್ಟಿ ಹಾಳು ಮಾಡಿಲ್ಲಕತ್ತ ಅನ್ನೋದು ಈಗ ಗುರ್ತಾಗೈತೆ. ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತಾ ಇಲ್ಲ. ಯಾ ನಿಖಿಲ್ ಕುಮಾರಸ್ವಾಮಿ ಏನೋ ಪಾರ್ಟಿ ಕಟ್ಟದ ಇದ್ದಾರೆ, ಅವ್ರನ್ನೂ ಒಂದು ರೀತಿ ನಾವು ನೋಡಿಕೊಂಡ್ರೆ ಕರ್ನಾಟಕದಲ್ಲಿ ಮುಂದಿನ 2028 ಇವ್ರೇನು ಗ್ಯಾರಂಟಿ ಹೇಳಿ ಇವರನ್ನು ಬೇಕಾದ ಲೆಕ್ಕ ಹೊಡಿಲಿ ಸಿದ್ದರಾಮಯ್ಯ DK Shivakumar 150 ಗಡಿ ದಾಟ್ತದೆ ಕರ್ನಾಟಕದಲ್ಲಿ. ಆ ರೀತಿ ಟ್ರೆಂಡ್ ಚಾಲು. ಜನರಿಗೆ ಬೇಕಾಗಿದ್ದು ಹಿಂದುತ್ವದ ಜೊತೆಗೆ ಅಭಿವೃದ್ಧಿ. ಹಿಂದುತ್ವ ಮುಗಿಸಿ ನಾವು ಸಾಬ್ರಿಗಾಗಿ ಸಾವಿರಾರು ಕೋಟಿ ಕೊಡ್ತೀನಿ, ದಲಿತರದ್ದು 25,000 ಕೋಟಿ, SC STP SC TSPದು 25,000 ಕೋಟಿ ನೀವು ಡೈವರ್ಟ್ ಮಾಡಿ ಗ್ಯಾರಂಟಿಗೆ ಹಾಕಿರಿ. ದಲಿತರ ರೊಕ್ಕ ಎಲ್ಲ ತಿಲ್ಲಾಕತ್ತೀರಿ. ಮುಸ್ಲಿಮ್ರಿಗಿದ್ರೆ ಇದ್ರಾಗ ಬಡ ಏನೋ ಕಾಲನಿಗಳ ಅಭಿವೃದ್ಧಿಗೆ 500 ಮೊನ್ನೆ 439 ಕೋಟಿ ಕೊಟ್ಟಾರೆ. ಅಂದರೆ ಇದು ಎಲ್ಲನೂ ಏನೋ 1 ಕೋಟಿ ರೂಪಾಯಿ ಆಯ್ತಾ ವಿದೇಶಕ್ಕೆ ಅವ್ನು ಕಲೀಲಕ್ಕೆ ಹೋದ್ರೆ, ಅಂದರೆ ಹಿಂದುಳಿದವ್ರು ದಲಿತರ ಮಕ್ಕಳು ಹೋದ್ರಿಲ್ಲ 1 ಕೋಟಿ. ಎಲ್ಲ ನಾಟಕ ಗುರ್ತಾಗಿದೆ. ಅದರಿಂದ ಬದಲಾವಣೆ ಈ ರಾಜ್ಯ ಜನ ಬಯಸ್ಲಕತ್ತಾರೆ.